ಹಲೋ ಫ್ರೆಂಡ್ಸ್, ನಮಸ್ಕಾರ. ಈ ವಿಡಿಯೋದಲ್ಲಿ ಶುಭ್ಮನ್ ಗಿಲ್ ಮತ್ತು ಶ್ರೇಯಸ್ ಅಯ್ಯರು ಯಾಕೆ ಇನ್ನೂ ಟೀಮಲ್ಲಿದ್ದಾರೆ, ಯಾಕೆ ಅವ್ರಿಗೆ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಗೊತ್ತಾಗ್ತಿಲ್ಲ. ಅವ್ರ ಸ್ಟ್ಯಾಟ್ಸ್ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಮೊದಲು ಶುಭ್ಮನ್ ಗಿಲ್ ಸ್ಟ್ಯಾಟ್ ಬಗ್ಗೆ ಹೇಳ್ಬಿಡೋದಾದರೆ, ಲಾಸ್ಟ್ ಟೆನ್ ಇನ್ನಿಂಗ್ಸಲ್ಲಿ ಎಷ್ಟು ರನ್ಸ್ ಹೊಡೆದಿದ್ದಾರೆ ಅಂತ ನೋಡೋದಾದರೆ, ಒಂದು ಹದಿನೆಂಟು ರನ್ನು ಹತ್ತೊಂಬತ್ತು ಬಾಲ್ಗೆ, ಅದು ಹನ್ನೊಂದು ಬಾಲ್ಗೆ ಆರು ರನ್ನು, ಹನ್ನೆರಡು ಬಾಲ್ಗೆ ಹತ್ತು ರನ್ನು, ಮೂವತ್ತೇಳು ಬಾಲ್ಗೆ ಇಪ್ಪತ್ತೊಂಬತ್ತು ರನ್ನು, ಹನ್ನೆರಡು ಬಾಲ್ಗೆ ಎರಡು, ಮೂವತ್ತೇಳು ಬಾಲ್ಗೆ ಇಪ್ಪತ್ತಾರು, ಐವತ್ತೈದು ಬಾಲ್ಗೆ ಮೂವತ್ತಾರು, ಹನ್ನೊಂದು ಬಾಲ್ಗೆ ಹತ್ತು, ಅರವತ್ತಾರು ಬಾಲ್ಗೆ ಇಪ್ಪತ್ತ್ಮೂರು ಮತ್ತು ಎರಡು ಬಾಲ್ಗೆ ಡಕ್ ಔಟು. ಈ ಥರ ಇದೆ ಲಾಸ್ಟ್ ಟೆನ್ ಇನ್ನಿಂಗ್ಸು. ಒಂದು ಫಿಫ್ಟಿ ಕೂಡ ಬಂದಿಲ್ಲ. ಜೊತೆಗೆ ಇನ್ನು ಶ್ರೇಯಸ್ ಅಯ್ಯರ್ದು ನೋಡೋದಾದರೆ ಮೂವತ್ತೊಂದು ಬಾಲ್ಗೆ ಹದಿಮೂರು, ಮೂವತ್ತು ಅರವತ್ತ್ಮೂರು ಬಾಲ್ಗೆ ಮೂವತ್ತೈದು, ಆರು ಬಾಲ್ಗೆ ನಾಲ್ಕು, ಎರಡು ಬಾಲ್ಗೆ ಮತ್ತೆ ಡಕ್ಕಿದ್ದಾರೆ. ಮತ್ತೆ ಹನ್ನೆರಡು ಬಾಲ್ಗೆ ಆರು, ಐವತ್ತು ಬಾಲ್ಗೆ ಮೂವತ್ತೊಂದು, ಇಪ್ಪತ್ತೇಳು ಬಾಲ್ಗೆ ಇಪ್ಪತ್ತಾರು, ಎರಡು ಬಾಲ್ಗೆ ಮತ್ತೆ ಡಕ್ಕು, ಮತ್ತೆ ಹತ್ತು ಬಾಲ್ಗೆ ಹನ್ನೆರಡು, ಹದಿನೈದು ಬಾಲ್ಗೆ ನಾಲ್ಕು. ಇದು ಶ್ರೇಯಸ್ ಅಯ್ಯರ್ದ ಲಾಸ್ಟ್ ಟೆನ್ ಇನ್ನಿಂಗ್ಸು. ಎಷ್ಟು ಖರಾಬಾಗಿದೆ ಸ್ಟ್ಯಾಟ್ಸು ಅಂತಂತೂ. ಏನಕ್ಕೆ ಇವರಿಗೆ ಚಾನ್ಸ್ ಕೊಡ್ತಾ ಇದ್ದಾರೆ, ಏನಕ್ಕೆ ಇವರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ? ಒಂದು ಫಿಫ್ಟಿ ರನ್ಸ್ ಕೂಡ ಟೀಮ್ಗೋಸ್ಕರ ಸ್ಕೋರ್ ಮಾಡೋಕ್ಕಾಗಲ್ಲ ಪರ್ ಇನ್ನಿಂಗ್ಸಲ್ಲಿ ಇವರಿಗೆ. ಅಟ್ಲೀಸ್ಟ್ ಒಂದು ಮ್ಯಾಚ್ ಇಲ್ಲ ಅಂದರೆ ಇನ್ನೊಂದು ಮ್ಯಾಚ್ ಅವರು ಪರ್ಫಾರ್ಮ್ ಮಾಡ್ತಾರೆ, ಅದು ಕೂಡ ಅಲ್ಲಿ ರೆಕಾರ್ಡ್ಸಲ್ಲೇ ಇಲ್ಲ. ಸೊ ಟೋಟಲ್ ರನ್ಸ್ ಬಂದಿರೋದು ಶುಭ್ಮನ್ ಗಿಲ್ದು ನೂರ ಅರವತ್ತು ರನ್ನು, ಬರೀ ಹದಿನೇಳು ಆ್ಯಾವ್ರೇಜ್ ಅವ್ರದ್ದಿರೋದು ಬ್ಯಾಟಿಂಗ್ ಆ್ಯಾವ್ರೇಜು. ಸೊ ಇನ್ನು ಶ್ರೇಯಸ್ ಅಯ್ಯರ್ದು ನೋಡೋದಾದರೆ ಬರೀ ನೂರ ಮೂವತ್ತೊಂದು ರನ್ನು, ಶುಭ್ಮನ್ ಗಿಲ್ಗಿಂತ ಖರಾಬಾಗಿದೆ, ಬರೀ ಹದಿನಾಲ್ಕಿದೆ ಆ್ಯಾವ್ರೇಜು. ಇವ್ರು ಏನಕ್ಕೆ ಇವರಿಬ್ಬರು ಟೀಮಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಯಾಕೆ ಇವರಿಗೆ ರೀಪ್ಲೇಸ್ಮೆಂಟೇ ಇಲ್ವಾ? ಇವರು ಬರೀ ಬಿ ಸಿ ಸಿ ಐನವರು ರಾಜಕೀಯ ಮಾಡಿಕೊಂಡು ಈ ಥರ ಸೂಪರ್ ಸ್ಟಾರ್ಗಳು ಸೂಪರ್ ಸ್ಟಾರ್ಗಳು ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಸೂಪರ್ ಸ್ಟಾರು, ಏಕದಿನ ಫಾರ್ಮೆಟಲ್ಲಿ ಸೂಪರ್ ಸ್ಟಾರು ಅಂತ ಇವ್ರನ್ನ ತಗೊಂಡು ಟೆಸ್ಟಲ್ಲಿ ಹಾಕೊಂಡು ಟೆಸ್ಟ್ ಫಾರ್ಮೆಟ್ನೇ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಟೆಸ್ಟ್ ಮ್ಯಾಚ್ ಆಡೋ ಯೋಗ್ಯತೆಯೂ ಇವ್ರಿಗಿಲ್ಲ. ಇದ್ರೆ ಇದ್ರೆ ಹೋಗಿ ರಣಜಿ ಆಡ್ಕೊಬನ್ನಿ ಅಂತ ಅವ್ರನ್ನ ಕಳಿಸ್ಬೇಕು. ಆ್ಯಕ್ಚುಲಿ ರಣಜಿ ಆಡ್ಕೊಬಂದು ಅದ್ರಲ್ಲಿ ಪರ್ಫಾರ್ಮೆನ್ಸ್ ತೋರಿಸಿದ್ರೆ ಮಾತ್ರ ಇಂಥವ್ರನ್ನ ಸೆಲೆಕ್ಟ್ ಮಾಡ್ಬೇಕು. ಇನ್ನು ತುಂಬ ತುಂಬ ಪ್ಲೇಯರ್ಸು ಅರವತ್ತರ ಆ್ಯಾವ್ರೇಜಲ್ಲಿ ರನ್ ಸ್ಕೋರ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶನೇ ಕೊಡ್ತಾ ಇಲ್ಲ. ರಾಜಕೀಯ ಬರೀ ರಾಜಕೀಯ ಮಾಡಿಕೊಂಡು ಸರ್ಫರಾಜ್ ಖಾನ್ ಅಂತವ್ರಿಗೆ, ಪಡಿಕಲ್ ಅಂತವ್ರಿಗೆ, ಯಾರದು ಸಾಯಿ ಸುದರ್ಶನ್ನು ಇರ್ಬೋದು, ಈಗ ರಜತ್ ಪಾಟೀದಾರ್ ಟೀಮಿಗೆ ತೊಗೊಂಡಿದ್ದಾರೆ, ಪ್ಲೇಯಿಂಗ್ ಇಲೆವೆನಲ್ಲಿ ಅವಕಾಶ ಕೊಡಬೇಕು ಅವ್ರಿಗೆ. ಈ ಥರ ಎಲ್ಲ ಇಂಥ ಪರಿಸ್ಥಿತಿಯಲ್ಲೂ ಕೂಡ ರನ್ ಸ್ಕೋರ್ ಮಾಡಿ ಮ್ಯಾಚ್ ಗೆಲ್ಸೋಕೆ ಅವಕಾಶ ಇದ್ದರೂ ಯಾಕೆ ಈ ಥರ ಕೈ ಚೆಲ್ಲಿ ಕೂರ್ತಾ ಇದ್ದಾರೆ ಅಂತಲೇ ಗೊತ್ತಾಯ್ತಿಲ್ಲ. ಎಂಥ ಅವಕಾಶ ನಿನ್ನೆ ಮ್ಯಾಚ್ ಗೆಲ್ಲಕ್ಕೆ. ಸೋಲೋ ಮ್ಯಾಚ್ನ ಡ್ರಾ ಮಾಡ್ಕೊಂಡ್ರೆ ಅದೊಂಥರ ಓಕೆ, ಸೋಲೋ ಮ್ಯಾಚ್ನ ಸೋತ್ರೂ ಪರವಾಗಿಲ್ಲ, ಆದರೆ ಕೈಯಲ್ಲಿ ಗೆಲ್ಲೋ ಮ್ಯಾಚ್ ಬಂದಿದೆ, ನೂರ ತೊಂಬತ್ತು ಲೀಡ್ ತಗೊಂಡು ಅಲ್ಲಿಂದ ಮುಂದಕ್ಕೆ ಮ್ಯಾಚ್ ಗೆಲ್ಲಕ್ಕಾಗಲಿಲ್ಲ ಅಂದರೆ ಇದೊಂದು ಅಸಹ್ಯ ಅಂತಲೇ ಹೇಳಬೇಕು ಟೀಮ್ ಇಂಡಿಯಾಗೆ. ಯಾರೂ ಅಷ್ಟು ಒಂದು ಧೈರ್ಯವಾಗಿ ಆಡೋಕ್ಕೆ ಟ್ರೈ ಮಾಡಲಿಲ್ಲ ಎಲ್ಲರೂ. ಸೊ ವಿರಾಟ್ ಕೊಹ್ಲಿ ಇಲ್ಲ ಅಂತಂದರೆ ಇವರು ಚೇಸ್ ಮಾಡೋದಿಲ್ಲ ಅಂತಲೇ ಪ್ರೂವ್ ಮಾಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಯಾ ಯಾವ್ದಾರ ಟೀಮಲ್ಲಿ ಇಲ್ಲ ಅಂದರೆ ಓ ಡಿ I ಆಗಲಿ ಅಥವಾ ಈ ಟೆಸ್ಟ್ ಫಾರ್ಮೆಟಲ್ಲಿ ವಿರಾಟ್ ಕೊಹ್ಲಿ ಇಲ್ಲ ಅಂದರೆ ಅವ್ರ ಕೈಲಿ ಮ್ಯಾಚೇ ಗೆಲ್ಲಕ್ಕಾಗಲ್ಲ. ಟಿ ಟ್ವೆಂಟಿ I ಬಿಡಿ, ಅದೊಂದು ಚಿಕ್ಕ ಫಾರ್ಮ್ಯಾಟು, ಸೊ ಅದರಲ್ಲಿ ಯಾರು ಹೊಡೆದ್ರು ಗೆಲ್ಬೋದು. ಆದರೆ ಈ ಥರ ಅದರಲ್ಲಿ ಒಂದು ಪೇಷನ್ಸ್ ಬೇಕಾಗುತ್ತೆ, ಒಂದು ಆ್ಯಂಕರಿಂಗ್ ರೋಲ್ ಬೇಕಾಗುತ್ತೆ, ಮ್ಯಾಚ್ನ ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಇಷ್ಟು ಕಳಪೆ ಸ್ಟಾಟ್ಸ್ ಇಟ್ಕೊಂಡಿರೋನ್ನ ಏನಕ್ಕೆ ಟೀಮಲ್ಲಿ ಇಟ್ಕೊಂಡಿದ್ದಾರೆ ಅಂತಲೇ ಗೊತ್ತಿಲ್ಲ. ಇಂಥವ್ರಿಗೆ ದಯವಿಟ್ಟು ಕೂರಿಸ್ಬಿಟ್ಟು ಹೊಸ ಪ್ಲೇಯರ್ಸ್ಗೆ ಅವಕಾಶ ಕೊಡಬೇಕು ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಮಾಡಿ. ಆದರೆ ಆದರೆ ಹೆಚ್ಚಾಗಿ ಜಾಸ್ತಿ ಬ್ಲೇಮ್ ಬರ್ತಾ ಇರೋದು ಶುಭ್ಮನ್ ಗಿಲ್ ಮೇಲೆ. ಯಾಕೆಂದರೆ ಅವ್ರನ್ನ ವಿರಾಟ್ ಕೊಹ್ಲಿಗೆ ಕಂಪೇರ್ ಮಾಡೋಕೆ ಶುರು ಮಾಡಿಬಿಟ್ಟಿದ್ರು, ಬಾಬರ್ ಆಜಮ್ಗೆ ಕಂಪೇರ್ ಮಾಡ್ತಾಯಿದ್ರು. ಯಾಕಂದರೆ ಒಡಿಐನಲ್ಲಿ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿದ್ರು ಶುಭ್ಮನ್ ಗಿಲ್. ಸೊ ಬಾಬರ್ ಆಜಮ್ಗೆಲ್ಲ ಕಂಪೇರ್ ಮಾಡೋದು, ಮತ್ತು ವಿರಾಟ್ ಕೊಹ್ಲಿಗೆ ಕಂಪೇರ್ ಮಾಡಿ ವಿರಾಟ್ ಕೊಹ್ಲಿ ಕಿಂಗ್ ಆದರೆ ಇವರು ಪ್ರಿನ್ಸು ಇಂಡಿಯನ್ ಟೀಮಲ್ಲಿ ಅಂತ ಕಂಪೇರ್ ಮಾಡೋದು, ಈ ಥರ ಮಾಡೋದ್ರಿಂದನೇ ಹೆವಿ ಹೈಪ್ ಕೊಟ್ಟಂಗಾಗಿದೆ ಇವ್ರಿಗೆ. ಸೊ ಆ ಹೈಪಿಗೆ ತಕ್ಕನಾಗಿ ಶುಭ್ಮನ್ ಗಿಲ್ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಅದಕ್ಕೆ ಜಾಸ್ತಿ ಶುಭ್ಮನ್ ಗಿಲ್ಲು ಅಷ್ಟು ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಶುಭ್ಮನ್ ಗಿಲ್ಗೆ ಜಾಸ್ತಿ ಬ್ಲೇಮ್ ಬರ್ತಾ ಇರೋದು. ಶ್ರೇಯಸ್ ಅಯ್ಯರ್ನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೊ ಶ್ರೇಯಸ್ ಅಯ್ಯರ್ಗೆ ಅಷ್ಟೊಂದು ಬ್ಲೇಮ್ ಕಾಣಿಸ್ಕೊತಾ ಇಲ್ಲ. ಯಾಕಂದರೆ ಅವ್ರು ಅವ್ರಿಗೆ ಯಾವುದು ಹೈಪ್ ಕೊಟ್ಟಿರಲಿಲ್ಲ, ಓವರ್ ರೇಟ್ ಮಾಡಿರಲಿಲ್ಲ, ಅದಕ್ಕೆ ಅವರು ಆಡದೇ ಇದ್ರು ಅಷ್ಟು ಜನ ತಲೆ ಕೆಡಿಸ್ಕೋತಾ ಇಲ್ಲ. ಆದರೆ ಶುಭ್ಮನ್ ಗಿಲ್ ಆಡಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬ್ಲೇಮ್ ಮಾಡ್ತಾರೆ. ಯಾಕಂದರೆ ಅವ್ರನ್ನ ವಿರಾಟ್ ಕೊಹ್ಲಿಗೆ ಕಂಪೇರ್ ಮಾಡ್ತಾರೆ, ಫ್ಯೂಚರ್ ಆಫ್ the ಇಂಡಿಯನ್ ಟೀಮ್ ಸೂಪರ್ ಸ್ಟಾರು ಅನ್ನೋ ಥರ, ಅಥವಾ after Virat Kohli next king Shubman Gill ಅಂತ. ಇದೆಲ್ಲ ಸುಮ್ಮನೆ ಕಿಂಗು ಕ್ವೀನ್ಗಳನ್ನ ಕ್ರಿಯೇಟ್ ಮಾಡೋಕೆ ಹೋಗಬಾರ್ದು. ಅದು ಯಾ ಎಲ್ಲರಿಗೂ ಬರಲ್ಲ. ಅದು X factor Virat Kohli, Rohit Sharma, M S Dhoni, ಈ ಥರ ಕೆ ಎಲ್ ರಾಹುಲ್, ಈ ಥರ ಕೆಲವು ಪ್ಲೇಯರ್ಸ್ ಮಾತ್ರ ಅದರ ಒಂದು ಜನ್ರೇಷನ್ಗೆ ಒಬ್ಬೊಬ್ಬರು ಪ್ಲೇಯರ್ಸ್ ಇರ್ತಾರೆ. ಬಟ್ ಅಷ್ಟು ಸುಲಭವಾಗಿ ಇವರು ಉಳ್ಕೋಬೇಕು ಅಂದರೆ ಪರ್ಫಾರ್ಮ್ ಮಾಡಲೇಬೇಕು. ಪರ್ಫಾರ್ಮ್ ಮಾಡ್ತಿಲ್ಲ ಅಂದರೆ ಸುಮ್ಮನೆ ಟ್ಯಾಗ್ ಲೈನ್ ಹಾಕೊಂಡು ಪ್ರಿನ್ಸ್ ಪ್ರಿನ್ಸ್ ಅಂತ ಟ್ಯಾಗ್ ಲೈನ್ ಹಾಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಪರ್ಫಾರ್ಮೆನ್ಸ್ ಅಂತೂ ಆಚೆ ಬರಲ್ಲ. ಪರ್ಫಾರ್ಮ್ ಮಾಡಿ ಪ್ರಿನ್ಸ್ ಆಗಬೇಕು ಹೊರತು ಟ್ಯಾಗ್ ಲೈನ್ ಪ್ರಿನ್ಸ್ ಅಂತ ಇದ್ದ ತಕ್ಷಣ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಇವ್ ಈ ಥರ ಕಳಪೆ ಆಟ ಆಡೋರನ್ನ, ಅವು ಡಕೌಟ್ ಆಗ್ಬಿಟ್ಟು ಹೋಗೋರನ್ನ ಯಾವ ಆ್ಯಂಗಲಿಂದ ಪ್ರಿನ್ಸ್ ಅಂತ ಕರೀತಾರೆ, ಯಾವ ಫ್ಯೂಚರ್ ವಿರಾಟ್ ಕೊಹ್ಲಿ ಆದಮೇಲೆ ನಂತರದ ಪ್ಲೇಯರ್ ಅಂತ ಹೆಂಗೆ ಇವ್ರನ್ನ ಕರೀತಾರೆ ಅಂತ ಅದೊಂದು ಗೊತ್ತಾಗ್ತಿಲ್ಲ. ಮತ್ತು ಮಿಡಲ್ ಆಟಲ್ಲೂ ಅಷ್ಟೇ, ಆ ಕೆ ಎಲ್ ರಾಹುಲ್ ತೋರಿಸುವಂಥ ಕಂಟ್ರೋಲ್ ಆಗಲಿ, ಗುಡ್ ಕ್ರಿಕೆಟಿಂಗ್ ಶಾಟ್ಸ್ ಹೊಡೆಯೋದಾಗಲಿ, ಆ ಥರ ಪ್ರಯತ್ನಗಳನ್ನ ಶ್ರೇಯಸ್ ಅಯ್ಯರು ಮಾಡಲ್ಲ. ಬರೀ ರಾಂಗ್ ಶಾಟ್ಸ್ ಹೊಡೆಯೋದು, ಪೇಷನ್ಸ್ ಇರಲ್ಲ ಡಿಫೆನ್ಸ್ ಮಾಡೋಕ್ಕೆ. ಇವರಿಗೆಲ್ಲ ಸುಮ್ಮನೆ ರಣಜಿಗೆ ಕಳಿಸಿ ಇವ್ರಿಗೆ ಟ್ರೈನಿಂಗ್ ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಎಕ್ಸ್ಪೀರಿಯನ್ಸ್ ಅಲ್ಲಿ ತೊಗೊಂಬರ್ಬೇಕು ಇಲ್ಲಿ ಬರ ಬರಂಗಿದ್ರೆ. ಅದಕ್ಕೂ ಮುಂಚೆ ಬೇರೆ ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದು ಆ ಸ್ಲಾಟ್ನ ಕಿತ್ಕೋಬೇಕು ಅಂತಲೇ ನನ್ನ ಪ್ರಕಾರ ಅನಿಸುತ್ತೆ. ಯಾಕಂದರೆ ಇಷ್ಟೊಂದು ಅವಕಾಶ ಕೊಟ್ಟು ಆಡಲಿಲ್ಲ ಅಂತಂದಮೇಲೆ ಇವ್ರಿಗೆ ಪನಿಷ್ಮೆಂಟ್ ಸಿಗಲೇಬೇಕು. ಹೇಗೆ ಇಶಾನ್ ಕಿಶನ್ಗೆ ಒಂದು ಪನಿಷ್ಮೆಂಟ್ ಥರ ಸಿಕ್ಕಿ ಅವ್ರನ್ನ ಡ್ರಾಪ್ ಮಾಡಿದಾರೆ, ಅದೇ ರೀತಿ ಈ ಥರ ಪ್ಲೇಯರ್ಸ್ನ ಕೂಡ ಡ್ರಾಪ್ ಮಾಡಿ ಒಳ್ಳೊಳ್ಳೆ ಮ್ಯಾಚ್ ಗೆಲ್ಲಬೇಕು. ನಾವು ಯಾವುದೇ ಪ್ಲೇಯರ್ಸ್ಗೆ ಫ್ಯಾನ್ ಆಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಇಂಡಿಯನ್ ಟೀಮಿಗೆ ಫ್ಯಾನ್ ಆಗಿರ್ಬೇಕಿಲ್ಲ. ಆ್ಯಕ್ಚುಲಿ ಇಲ್ಲಿ ನಾವು ಶುಭ್ಮನ್ ಗಿಲ್ಲಿಗೆ ಫ್ಯಾನು, ನಾವು ಶ್ರೇಯಸ್ ಅಯ್ಯರ್ ಫ್ಯಾನ್ ಆಗಲ್ಲ, ವಿರಾಟ್ ಕೊಹ್ಲಿ ಫ್ಯಾನು, ರೋಹಿತ್ ಶರ್ಮಾ ಅಂತಲ್ಲ, ಅವರೆಲ್ಲ ಆಲ್ರೆಡಿ ಲೆಜೆಂಡ್ಸ್ ಆಗಿದ್ದಾರೆ. ಸೊ ಅವ್ರಿಗೆ ಫ್ಯಾನ್ ಆಗಿದ್ದೇ ಇರ್ತೀವಿ ಯಾವಾಗ ನಾನು. ಬಟ್ ಇವಾಗ ನೋಡೋದಾದರೆ ಪರ್ಫಾರ್ಮೆನ್ಸ್ ನೋಡಲೇಬೇಕು. ಅದಕ್ಕೆ ತಕ್ಕನಾಗಿ ಯಾರು ಪರ್ಫಾರ್ಮ್ ಮಾಡ್ತಾರೆ ಅವ್ರನ್ನ ಟೀಮಲ್ಲಿ ಇಟ್ಕೋಬೇಕು. ಮ್ಯಾ ಇಂಡಿಯನ್ ಟೀಮ್ ಮ್ಯಾಚ್ ಗೆದ್ದರೆ ಜಾಸ್ತಿ ಖುಷಿ ಆಗುತ್ತೋ, ಟ್ರೋಫಿ ಜಾಸ್ತಿ ಗೆದ್ದರೆ ಖುಷಿ ಆಗುತ್ತೋ, ಅಥವಾ ನಮಗೆ ಶುಭ್ಮನ್ ಗಿಲ್ ಸೆಂಚುರಿ ಹೊಡೆದು ಬಿಡಬೇಕು, ಶ್ರೇಯಸ್ ಅಯ್ಯರ್ ಸೆಂಚುರಿ ಹೊಡೆದು ಬಿಡಬೇಕು, ಅದರಿಂದ ಖುಷಿ ಆಗುತ್ತೆ ಅನ್ನೋದಲ್ಲ. ಅವರು ಮ್ಯಾಚ್ ಗೆಲ್ಲಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಸಾಕು. ನಮಗೆ ಟೀಮ್ ಇಂಡಿಯಾ ಗೆಲ್ಲಬೇಕು. As a cricket team, Indian team cricket fan ಆಗಿ ನಮಗೆ ಟೀಮ್ ಇಂಡಿಯಾ ಮ್ಯಾಚ್ ಗೆಲ್ಲೋದು ಮುಖ್ಯ ಹೊರತು ಇಲ್ಲಿ ಇವರೆಲ್ಲ ಪ್ರಿನ್ಸ್ ಆಗೋದು ಅಥವಾ ಕಿಂಗ್ ಆಗೋದು ನಮಗೆ ಅದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.